ನಮಸ್ಕಾರ. ಈ ದಿನದ ವಿಶೇಷತೆ ಸಮಯ ಅಂತಂದರೆ ಗಡಿಯಾರಕ್ಕೆ ಸಂಬಂಧಿಸಿದ್ದು. ಗಡಿಯಾರ ಅಂತಂದ್ರೇ ನಮ್ಮ ಜೀವನದಲ್ಲಿ ಗೊತ್ತಿದ್ದು ಗೊತ್ತಿಲ್ದಿರನೋ, ಅರಿವಿದ್ದು ಅರಿವಿಲ್ದಿರನೋ ಮಾಡುವಂತಹ ಯಾವುದೇ ಒಂದು ತಪ್ಪುಗಳನ್ನು ಗುರುತಿಸುವಂಥದ್ದು ಸಮಯ. ಆದ ಕಾರಣದಿಂದ ಮನೆ ಆಗಿರ್ಬೋದು, ಬಿಸ್ನೆಸ್ ಪ್ಲೇಸಲ್ಲಾಗಿರ್ಬೋದು, ನಾವು ಮಾಡುವಂತಹ ವ್ಯವಹಾರಿಕವಾದ ಸ್ಥಳದಲ್ಲಾಗಿರ್ಬೋದು, ಗಡಿಯಾರವನ್ನು ಯಾವ ದಿಕ್ಕಿಗೆ ಇಡಬೇಕು ಮತ್ತು ಯಾವ ಆಕಾರದಲ್ಲಿ ಇರಬೇಕು, ಯಾವ ಬಣ್ಣದಲ್ಲಿ ಇರಬೇಕು ಅನ್ನುವಂಥದ್ದನ್ನು ನಾವು ತುಂಬ ಸೂಕ್ಷ್ಮೆಯಿಂದ ಪರಿಪಾಲನೆ ಮಾಡಬೇಕಾಗುತ್ತದೆ. ಇದನ್ನು ನಾವು ಪಾಲನೆ ಮಾಡಿದಾಗ ನಮ್ಮ ಸಮಯ ಕೆಟ್ಟು ಹೋಗಿದ್ರೂ ಕೂಡ, ಅಂದರೆ ಹಣೆ ಬಾರಕ್ಕೆ ಹೊಣೆ ಯಾರು ಅಂತ ಹೇಳ್ತಾರೆ. ನಮ್ಮ ಜ್ಞಾನ ಅನ್ನುವಂಥದ್ದು ನಮ್ಮ ಕೈಯಲ್ಲಿದ್ದರೆ ಹಣೆ ಬರಹವನ್ನು ಬದಲಾಯಿಸುವಂತಹ ಯೋಗ ಬಲ ನಮ್ಮ ಸಮಯಕ್ಕಿದೆ. ಆದ ಕಾರಣದಿಂದ ಸಮಯಕ್ಕೆ ತಕ್ಕಂತೆಯೇ ವರ್ತನೆ ಮಾಡುವವರಿಗೂ ಕೂಡ ಸಮಯ ಅಂತಂದರೆ ಗಡಿಯಾರಕ್ಕೆ ಸಂಬಂಧಿಸಿದಂತಹ ನಾವು ಫಲಾಫಲಗಳನ್ನು ಅನುಸರಣೆ ಮಾಡಿದಾಗ ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಒಂದು ಸುಲಭ. ಮುಖ್ಯವಾಗಿ ಗಡಿಯಾರವನ್ನು ಪೂರ್ವ ದಿಕ್ಕಿಗೆ ಮೊದಲ ಪ್ರಾಮುಖ್ಯತೆ, ಎರಡನೆಯದಾಗಿ ಉತ್ತರ ದಿಕ್ಕಿಗೆ, ಮೂರನೆಯದಾಗಿ ಪಶ್ಚಿಮ ದಿಕ್ಕಿಗೆ ಸಂಬಂಧಿಸಿದಂತಹ ಗಡಿಯಾರವನ್ನು ಉಪಯೋಗಿಸಿಕೊಳ್ಳುವುದಂತೂ ತುಂಬ ಶ್ರೇಷ್ಠಕರ. ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿಗೆ ಮಾತ್ರ ಸಂಪೂರ್ಣವಾಗಿ ಹಾಕಲೇಬಾರದು ಅನ್ನುವಂಥದ್ದು ಶಾಸ್ತ್ರ ಹೇಳುತ್ತದೆ. ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಗಡಿಯಾರವನ್ನು ಹಾಕಿದಾಗ ನಮ್ಮ ಮನೆಗೆ ಇಲ್ಲದೇ ಇರುವಂತಹ ಸಮಸ್ಯೆಗಳು ಉದ್ಭವವಾಗುತ್ತವೆ. ಆದ ಕಾರಣದಿಂದ ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿಗೆ ಗಡಿಯಾರವನ್ನು ಉಪಯೋಗಿಸಬಾರದು.